ಕೇವಲ ನಾವು ಕಾರ್ಯಕರ್ತರಲ್ಲ, ಕೇವಲ ನಾವು ಮತದಾರರಲ್ಲ, ನಾವು ಲೀಡರ್ಸ್. ಇಲ್ಲಿ ಕುಳಿತಿರ್ತಕ್ಕಂಥವ್ರು ಒಬ್ಬೊಬ್ಬನು ಕೂಡ ಲೀಡರ್ಸ್. ನೀವು ಹೋಗಿದಿರಿ ಜನರ ಹತ್ರ ಬಿಜೆಪಿಗೆ ವೋಟ್ ಹಾಕಿ ಅಂತ ಕೇಳಲಿಕ್ಕೆ ಹೋದವ್ರು ನೀವು. ನಿಮ್ಮನ್ನ ನಂಬಿ ವೋಟ್ ಹಾಕಿದ್ದಾರೆ ಮೊದಲು. ಇವತ್ತು ಅವ್ರಿಗೆ ಒಳ್ಳೇದು ಅಂತ ಅನ್ಸಿದೆ, ಆದ್ರೆ ಮೊದಲು ವೋಟ್ ಹಾಕ್ಸಿದವ್ರು ಯಾರು? ನಿಮ್ಮ ಮೇಲೆ ನಂಬಿಕೆ ಇಟ್ಟು ವೋಟ್ ಹಾಕಿದ್ದಾರೆ ಜನ. ನನ್ನ ಮುಸುಡಿ ನೋಡಿ ವೋಟ್ ಹಾಕ್ಲಿಲ್ಲ, ನನ್ನ ಮುಖ ನೋಡಿ ವೋಟ್ ಹಾಕ್ಲಿಲ್ಲ, ಬದಲಾಗಿ ನೀವು ಹೋಗಿ ಮನೆಯಿಂದ ಕರ್ಕೊಂಬಂದು ವೋಟ್ ಹಾಕ್ಸಿದಿರಿ. ಇವತ್ತು ದೇಶವನ್ನ ರೂಲ್ ಮಾಡೋ ಪಾರ್ಟಿಯ ಜನ ನೀವು, ದೇಶವನ್ನ ರೂಲ್ ಮಾಡೋ ಪಾರ್ಟಿ ಜನ. ನಿಮ್ಮ ಧ್ವನಿ ಹೇಗಿರ್ಬೇಕು? ಅವನು ಹಾಗಂದ, ಈ ಪೇಪರ್ನಲ್ಲಿ ಹಾಗೆ ಬಂತು, ಬೇಕಾದ ಬೇವರ್ಸಿಗಳು ಬೇಕಾದ ಒದರಾಡ್ಕೊಂಡು ಹೋಗ್ಲಿರಿ, ಆದ್ರೆ ಲೀಡರ್ಶಿಪ್ ಅಲ್ಗಾಡಬಾರದು. ಯಾವತ್ತೂ ಕೂಡ ಲೀಡರ್ಶಿಪ್ ಅಲ್ಗಾಡಬಾರದು. ಅಲ್ಗಾಡೋದಕ್ಕೆ ಲೀಡರ್ಶಿಪ್ ಅಂತ ಕರೆಯೋದಿಲ್ಲ. ಅವ್ರು ಯಾರು ಏನ್ ಬೇಕಾದ್ರೂ ಹೇಳ್ಕೊಂಡು ಹೋಗ್ಲಿ, ನಮ್ಮ ನಡೆ, ನಮ್ಮ ನುಡಿ, ನಮ್ಮ ನೀತಿ, ನಮ್ಮ ನಿಯತ್ತು, ನಮ್ಮ ನಿಲುವು ಇದು ಯಾವತ್ತೂ ಕೂಡ ಅಚಲವಾಗಿರ್ಬೇಕು. ಬಿಜೆಪಿ ಕಾರ್ಯಕರ್ತರು ಹೊರಗಿನ ಸುದ್ದಿಗಳಿಗೆ ಅಲುಗಾಡಬಾರದು. ಯಾವ ಸೇನೆ ಹೊರಗಿನ ಆಘಾತಗಳಿಗೆ ಅಲುಗಾಡಿ ಹೋಗುತ್ತೆ, ಆ ಸೇನೆ ಯುದ್ಧದಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಎಂಥ ಆಪತ್ತು ಬಂದ್ರೂ ಕೂಡ ಅದು ಗಟ್ಟಿಯಾಗಿ ನಿಂತ್ಕೋಬೇಕು, ನಿಂತಲ್ಲೇ ನಿಂತ್ಕೋಬೇಕು, ಮಲೆತು ನಿಲ್ಲಬೇಕು. ನಮ್ಮನ್ನ ಜಗತ್ತು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಬೇಕು. ಆ ಸೇನೆ ಗೆಲ್ಲ. ಈ ಕಡೆಯಿಂದ ಗಾಳಿ ಬಂತು ಅದಕ್ಕೋಸ್ಕರ ಆ ಕಡೆ ಓಡೋಗುದು, ಆ ಕಡೆಯಿಂದ ಗಾಳಿ ಬಂತು ಅದಕ್ಕೋಸ್ಕರ ಈ ಕಡೆ ಓಡೋಗುದು, ಅದಕ್ಕೆ ಸೇನೆ ಅಂತ ಕರೆಯೋದಿಲ್ಲ, ಅದಕ್ಕೆ ಸೇನೆ ಅಂತ ಕರೆಯೋದಿಲ್ಲ. ಎಂಥ ಉತ್ಪಾತಗಳು ನಡೆದ್ರೂ ಕೂಡ ಸ್ಥಿರವಾಗಿ ನಿಲ್ತಕ್ಕಂಥವನು ಮಾತ್ರ ನಾಯಕ. ಎಂಥ ಉತ್ಪಾತಗಳೇ ಬರಲಿ, ಮಧ್ಯದಲ್ಲಿ ನೇರ ಅಲುಗಾಡದೆ ನಿಂತ್ಕೊಳ್ತಕ್ಕಂಥವನು ನಾಯಕ. ಇವತ್ತು ಬಿಜೆಪಿ ನಾಯಕತ್ವದ ಸ್ಥಾನದಲ್ಲಿದೆ. ಯಾರ್ಯಾರೋ ಏನೇನೋ ಹೇಳ್ತಾರೆ, ತಿಂಗಳುಗಟ್ಟಲೆ ಇವತ್ತು ಪತ್ರಿಕೆಯಲ್ಲಿ ಬರಿತಾ ಇರ್ತಾರೆ, ಪೇಪರ್ನಲ್ಲಿ ಹಾಗೆ ಬರುತ್ತೆ, ವಾಟ್ಸಪ್ನಲ್ಲಿ ಹೀಗ್ ಬರುತ್ತೆ, ಗ್ರೂಪ್ನಲ್ಲಿ ಹಿಂಗ್ ಚರ್ಚೆ ಮಾಡ್ತಾ ಇದ್ರೆ. ಆನೆ ಹೋಗ್ತಾ ಇದ್ರೆ ನಾಯಿ ಬೊಗಳಲೇಬೇಕು ಕಣ್ರಿ. ನಾಯಿ ಬೊಗಳದೆ ಇದ್ರೆ ಆನೆಯ ನಡಿಗೆಗೆ ಗತ್ತು ಬರೋದಿಲ್ಲ. ಮತ್ತೆ ಬೊಗಳೋ ನಾಯಿಗಳಿಗೂ ಗೊತ್ತು ಆನೆ ಏನು ತೊಂದರೆ ಕೊಡೋದಿಲ್ಲ ಅವಕ್ಕೆ ಅಂತ ಗೊತ್ತಿದೆ. ಆನೆಗೂ ಗೊತ್ತಿದೆ ಈ ನಾಯಿಗಳು ಬೊಗಳ್ತಾನೆ ಇರ್ತವೆ, ಏನು ಚಿಂತೆ ಮಾಡೋದು ಬೇಡ ಅಂತ ತನ್ನ ರಾಜಗಾಂಭೀರ್ಯದಿಂದ ಆನೆ ಹೋಗ್ತಾನೆ ಇರುತ್ತೆ. ಆನೆ ನಾಯಿಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆನೆಗೂ ಗೊತ್ತಿದೆ ಈ ನಾಯಿ ನಮಗೇನು ಹೊಡಿಲಿಕ್ಕೆ ಬರೋದಿಲ್ಲ, ಅದು ಅದ್ರ ಪಾಡಿಗೆ ಹೋಗ್ತಾ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.